ಎಲ್ಲರಿಗೂ ನಮಸ್ಕಾರ. ಇಂದು ವಚನ ದರ್ಶನ ಕೃತಿಯ ಕುರಿತು ನಾನು ಕೆಲವು ಮಾತುಗಳನ್ನು ಆಡಲಿದ್ದೇನೆ. ಈ ಕೃತಿಯ ಕುರಿತು ಸುಮಾರು 2 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಚರ್ಚೆ ನಡೆದಿದೆ, ವಾದ ವಿವಾದ ನಡೆದಿದೆ. ಅನೇಕ ಜನರು ಅನೇಕ ರೀತಿಯ ವಿಚಾರಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾ ಬಂದಿದ್ದಾರೆ. ವಚನ ದರ್ಶನ ಕೃತಿಯ ಗೌರವ ಸಂಪಾದಕರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು ಮತ್ತು Janamejaya Umarji, doctor Niranjan Pujar, Chandrappa Barangi, doctor Santosh Kumar PK ಇವರು ಈ ಕೃತಿಯ ಸಂಪಾದಕರು. ವಚನ ದರ್ಶನ ಕೃತಿ ಬಿಡುಗಡೆಗೊಂಡದರಿಂದ ಹಿಡಿದು ಇಲ್ಲಿಯವರೆಗೆ ಕರ್ನಾಟಕದ ವಾಂಗ್ಮಯ, ವಚನ ವಾಂಗ್ಮಯ ಜಗತ್ತಿನಲ್ಲಿ, ಕನ್ನಡ ವಚನ ಸಾಹಿತ್ಯದ ಒಂದು ಇತಿಹಾಸದಲ್ಲಿ ಒಂದು ಸಂಚಲನವನ್ನು ಉಂಟು ಮಾಡಿದೆ. ಅನೇಕ ಜನರು ಅನೇಕ ಕಾರಣಗಳಿಗಾಗಿ ಈ ಕೃತಿಯ ಕುರಿತು ಚರ್ಚೆಯನ್ನು ಮಾಡ್ತಾ ಬಂದಿದ್ದಾರೆ. ವಾದ ವಿವಾದಗಳು ಕೂಡ ಎದ್ದಿವೆ. ಈ ಕೃತಿಯಲ್ಲಿ 20 ಪ್ರಮುಖ ಲೇಖನಗಳಿವೆ. ಈ ಕೃತಿಗೆ ಕನ್ನಡದ ಬಹಳ ಮಹತ್ವದ ವಿದ್ವಾಂಸರಾದ ಮಲ್ಯಪುರಂ ಜಿ ವೆಂಕಟೇಶ್ ಅವರು ಮುನ್ನುಡಿಯನ್ನು ಬರೆದಿದ್ದಾರೆ. ರಾಜಾರಾಮ ಹೆಗಡೆ, ವೀಣಾ ಬನ್ನಂಜೆ, ಸಂಗಮೇಶ ಸವದತ್ತಿಮಠ ಇವರನ್ನು ಒಳಗೊಂಡಂತೆ 20 ಜನ ಕನ್ನಡದ ವಿದ್ವಾಂಸರು ಇಲ್ಲಿ ತಮ್ಮ ಲೇಖನಗಳನ್ನು ಬರೆದಿದ್ದಾರೆ. ವಚನ ದರ್ಶನ ಕೃತಿ ಕನ್ನಡ ವಚನ ಸಾಹಿತ್ಯದ ಅಧ್ಯಯನಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸಿದೆ. ಇಲ್ಲಿಯವರೆಗಿನ ಅಧ್ಯಯನಗಳು ತುಳಿದ ದಾರಿಯೇ ಬೇರೆ. ಈ ಕೃತಿಯಲ್ಲಿ ತಮ್ಮ ವಿಚಾರವನ್ನು ಮಂಡಿಸಿದ ವಿದ್ವಾಂಸರು ತುಳಿದ ದಾರಿಯೇ ಬೇರೆ. ಬಸವಣ್ಣನನ್ನು ಹೇಗೆ ಅಧ್ಯಯನ ಮಾಡಬೇಕು, ವಚನ ಸಾಹಿತ್ಯವನ್ನು ಹೇಗೆ ಪ್ರವೇಶ ಮಾಡಬೇಕು, ಇಡೀ ವಚನ ಸಾಹಿತ್ಯದೊಂದಿಗೆ ನಾವು ಹೇಗೆ ಅನುಸಂಧಾನ ಮಾಡಬೇಕು ಎಂಬುದಕ್ಕೆ ಅನೇಕ ದಾರಿಗಳು, ಮಾರ್ಗಗಳು ಇಲ್ಲಿನ 20 ಲೇಖನಗಳಲ್ಲಿ ನಮ್ಮ ವಿದ್ವಾಂಸರು ತೋರಿಸಿಕೊಟ್ಟಿದ್ದಾರೆ. ಕಳೆದ 3-4 ದಶಕಗಳಿಂದ ಬಸವಣ್ಣನ ಹೆಸರಿನಲ್ಲಿ, ವಚನ ಸಾಹಿತ್ಯದ ಹೆಸರಿನಲ್ಲಿ ಅನೇಕ ರೀತಿಯ ನೆಗೆಟಿವ್ ನರೇಟಿವ್ಸ್ಗಳು ಕೂಡ ಬಂದಿವೆ. ಬಸವಣ್ಣನನ್ನು ಒಬ್ಬ ಎಡಪಂಥೀಯ ಚಿಂತಕನನ್ನಾಗಿ ಪ್ರತಿಬಿಂಬಿಸುವ, ಬಸವಣ್ಣನನ್ನು ಮಾರ್ಕ್ಸ್ವಾದಿ ಚಿಂತಕನಾಗಿ ಪ್ರತಿಬಿಂಬಿಸುವ ಕೆಲಸ ನಡೆದಿದೆ. ಬಸವಣ್ಣನ ವಚನಗಳಲ್ಲಿ ಮತ್ತು ಅನೇಕ ಜನ ವಚನಕಾರರ ವಚನಗಳಲ್ಲಿ ಸಮಾಜದ ಬಗ್ಗೆ ಜಿಜ್ಞಾಸೆ ಇದೆ. ಸಮಾಜದಲ್ಲಿರ್ತಕ್ಕಂಥ ಕುಂದು ಕೊರತೆಗಳ ಬಗ್ಗೆ, ಅನಿಷ್ಟಗಳ ಬಗ್ಗೆ, ಮೂಢನಂಬಿಕೆಗಳ ಬಗ್ಗೆ ಪ್ರಸ್ತಾಪ ಇದೆ. ಇದನ್ನು ಯಾರೂ ತಳ್ಳಿ ಹಾಕುವುದಿಲ್ಲ. ಆದರೆ ಬಸವಣ್ಣ ಮೂಲಭೂತವಾಗಿ ದೇವರನ್ನು ನಂಬುವವ, is A believer. Marks ಮೂಲಭೂತವಾಗಿ ಅವನು ಭೌತವಾದಿ, he's a non believer.
ಸೊ ದೇವರಲ್ಲಿ ಶ್ರದ್ಧೆಯನ್ನು ಇಟ್ಟಿರುವ, ದೇವರಲ್ಲಿ ನಂಬಿಕೆಯನ್ನು ಇಟ್ಟಿರುವ, ದೇವರನ್ನು ಪೂಜಿಸುವ, ದೇವರ ಸಾಕ್ಷಾತ್ಕಾರಕ್ಕಾಗಿ ಹಾತೊರೆಯುವ, ದೇವರ ದರ್ಶನಕ್ಕಾಗಿ ತನ್ನ ತನು ಮನವನ್ನು ಪರಿಶುದ್ಧಗೊಳಿಸುವ ಬಸವಣ್ಣನನ್ನು ಮಾರ್ಕ್ಸ್ವಾದಿಯಿಂದ ನೆಲೆಯಿಂದ ನೋಡುವ ಕ್ರಮ ಕೇವಲ ಪ್ರಶ್ನಾರ್ಥಕವಾದಂಥ ಕ್ರಮವಲ್ಲ, ಅದು ಅನೈತಿಕ ಕ್ರಮವೂ ಕೂಡ ಆಗಿದೆ. 12ನೇ ಶತಮಾನದಲ್ಲಿ ಬಸವಣ್ಣನ ನೇತೃತ್ವದಲ್ಲಿ ಕಲ್ಯಾಣದಲ್ಲಿ ನಡೆದ ವಚನ ಕ್ರಾಂತಿ ಮಾನವನ ಇತಿಹಾಸದಲ್ಲಿಯೇ ಒಂದು ಅದ್ಭುತವಾದಂಥ ಕ್ರಾಂತಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಬಸವಣ್ಣನಿಗೂ ಭಾರತೀಯ ದರ್ಶನಕ್ಕೂ, ಬಸವಣ್ಣನಿಗೂ ಸನಾತನ ಧರ್ಮಕ್ಕೂ, ಬಸವಣ್ಣನಿಗೂ ಮತ್ತು ಭಾರತಕ್ಕೂ ಯಾವುದೇ ಸಂಬಂಧವಿಲ್ಲ. ಇದು ಕೇವಲ 12ನೇ ಶತಮಾನದಲ್ಲಿ ಈ ವಚನ ಸಾಹಿತ್ಯ ಹುಟ್ಟಿದೆ, ಇದು ಸೆಲ್ಫ್ ಕಂಟೈನ್ಡ್ ಆಗಿದೆ, ಇದಕ್ಕೆ ಯಾವುದೇ ಭಾರತದೊಂದಿಗೆ ಅಥವಾ ಭಾರತೀಯ ಚರಿತ್ರೆಯೊಂದಿಗೆ ಇದರ ಸಂಬಂಧ ಇಲ್ಲ ಅಂತಕ್ಕಂಥ ಒಂದು ವಿಚಾರಧಾರೆ ಇದೆಯಲ್ಲ, ಈ ವಿಚಾರಧಾರೆಯನ್ನು ಪ್ರಶ್ನಿಸುವ ಸಾಹಸವನ್ನು ಇಲ್ಲಿನ ಲೇಖಕರು ಮಾಡಿದ್ದಾರೆ, ಮಾಡಬೇಕಾದದ್ದೇ ಮತ್ತು ಮಾಡಿದ್ದಾರೆ ಕೂಡ. ಬಸವಣ್ಣನನ್ನು ಸರಿಯಾಗಿ ಗ್ರಹಿಸುವ, ಬಸವಣ್ಣನ ವಚನಗಳನ್ನು ಸರಿಯಾಗಿ ಅವಲೋಕಿಸುವ, ಪರೀಕ್ಷಿಸುವ ಕ್ರಮಗಳು ನಮಗೆ ಸಿಗ್ತಾ ಇಲ್ಲ. ದಾರಿ ತಪ್ಪಿಸುವ ಕ್ರಮಗಳೇ ಹೆಚ್ಚಾಗಿವೆ. ಮೊದಲನೇ ಪ್ರಶ್ನೆ ಏನಂತಂದರೆ, ಬಸವಣ್ಣನಿಗೂ ಮತ್ತು ಭಾರತೀಯ ಸಾಹಿತ್ಯ ಪರಂಪರೆಗೂ, ಬಸವಣ್ಣನಿಗೂ ಮತ್ತು ಭಾರತೀಯ ಭಕ್ತಿ ಪರಂಪರೆಗೂ ನೇರವಾದ ಒಂದು ಸಂಬಂಧವಿದೆ. ತನ್ನ ಅನೇಕ ವಚನಗಳಲ್ಲಿ ಬಸವಣ್ಣ ಹಿರಿಯರನ್ನು ಸ್ಮರಿಸ್ತಾನೆ. ಹೀಗಾಗಿ ವಚನಗಳ ಮೂಲ ಭಾರತದ ದರ್ಶನದಲ್ಲಿ ಇದೆ. ಹೀಗಾಗಿಯೇ ಅನೇಕ ಜನ ವಿದ್ವಾಂಸರು ವಚನಗಳನ್ನು ಕನ್ನಡದ ಉಪನಿಷತ್ತುಗಳು ಅಂತ ಕರೆದರು. ಕೆಲವರು ಕನ್ನಡದ ವಚನಗಳು ಕನ್ನಡದ ಆಗಮಗಳು ಅಂತ ಕರೆದರು. ವಚನಗಳು ಕನ್ನಡದ ಉಪನಿಷತ್ತುಗಳು ನಿಜ, ಆಗಮಗಳು ನಿಜ. ಭಾರತೀಯ ಶುದ್ಧ ಭಾರತೀಯ ಒಂದು ತತ್ವ ಶಾಸ್ತ್ರ, ಒಂದು ಜೀವನ ವಿಧಾನ, ಒಂದು ಆಧ್ಯಾತ್ಮಿಕವಾದ ಅನುಸಂಧಾನ. ಸೊ ಹೀಗಾಗಿ ನಾವು ಬಸವಣ್ಣನನ್ನು ಭಾರತೀಯ ಪರಂಪರೆಯಲ್ಲಿ, ಭಾರತೀಯ ದರ್ಶನಗಳ ಪರಂಪರೆಯಲ್ಲಿ, ಭಾರತೀಯ ಭಕ್ತಿ ಪರಂಪರೆಯಲ್ಲಿ ಇಟ್ಟು ನೋಡಬೇಕಾದಂಥ ಅಗತ್ಯವಿದೆ. ಈ ಕೆಲಸವನ್ನು ಅನೇಕ ಜನ ಲೇಖಕರು ಈ ಪುಸ್ತಕದಲ್ಲಿ ಮಾಡಿದ್ದಾರೆ. ಇದು ಒಂದು ಪ್ರಮುಖವಾದ ಸಂಗತಿ. ಎರಡನೆಯ ಸಂಗತಿ ಏನಂತಂದರೆ, ಬಸವಣ್ಣ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಹೋದ. ಇದು ಸರಿಯಾದ ವಿಚಾರ. ಸೋಷಿಯಲ್ ಹೈರಾರ್ಕಿಯನ್ನು ಅವನು ಒಪ್ಪಿಕೊಳ್ಳಲಿಲ್ಲ. ಭಾರತೀಯ ತತ್ವಜ್ಞಾನ, ಭಾರತೀಯ ದರ್ಶನ, ಭಾರತೀಯ ಆಧ್ಯಾತ್ಮಿಕತೆ, ಭಾರತೀಯ ಧರ್ಮ, ಸನಾತನ ಧರ್ಮ ಕೂಡ ಈ ಸೋಷಿಯಲ್ ಹೈರಾರ್ಕಿಯನ್ನು ಒಪ್ಪಿಕೊಳ್ಳುವುದಿಲ್ಲ. ವಸುದೈವ ಕುಟುಂಬಕಂ ಇದರ ಅರ್ಥವನ್ನು ನಾವು ಮಾಡಿಕೊಳ್ಬೇಕಾಗಿದೆ. ಆ ಕಾಲದಲ್ಲಿ ನಮ್ಮ ಹಿರಿಯರು ವಸುದೈವ ಕುಟುಂಬಕಂ ಅಂದರು. 10ನೇ ಶತಮಾನದಲ್ಲಿ ಬಂದ ಪಂಪ ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತಂದ. 12ನೇ ಶತಮಾನದಲ್ಲಿ ಬಂದ ಬಸವಣ್ಣ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ ಎಂದು ಹೇಳಿದ.
ಬಸವಣ್ಣನ ಹೆಸರಿನಲ್ಲಿ ಮಾತನಾಡುವವರು, ಬಸವಣ್ಣನ ಅನುಯಾಯಿಗಳು ಎಂದು ಹೇಳಿಕೊಳ್ಳುವವರು ಹಿಂಸೆಯ ಮಾತುಗಳನ್ನು ಆಡ್ತಾ ಇದ್ದಾರೆ, ಸಮಾಜವನ್ನು ಒಡೆಯುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಇಡೀ ದಿನ ನೀನು ನಾನು ಅದು ಅಲ್ಲ ಇದು ಅಲ್ಲ, ನಾನು ವೀರಶೈವನಲ್ಲ, ನಾನು ಹಿಂದೂ ಅಲ್ಲ, ಆದರೆ ನೀವು ಯಾರು ಅಂತಕ್ಕಂಥ ಪ್ರಶ್ನೆಯನ್ನು ಹುಟ್ಟುತ್ತದೆ. ಬಸವಣ್ಣ ಭಾಳ ಸ್ಪಷ್ಟವಾಗಿ ಹೇಳಿದ್ದಾನೆ, ಇವನಾರವ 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 ನೆನೆಸಿದರೆಯ ಅಂತ. ಸೊ ಬಸವಣ್ಣ ಕಟ್ಟುವ ಕೆಲಸವನ್ನು ಮಾಡಿದ, ಒಗ್ಗೂಡಿಸುವ ಕೆಲಸವನ್ನು ಮಾಡಿದ, ಒಂದುಗೂಡಿಸುವ ಕೆಲಸವನ್ನು ಮಾಡಿದ. ಅದು ನಿಜವಾದ ಶುದ್ಧ ಮನಸ್ಸು, ಪರಿಶುದ್ಧ ಮನಸ್ಸು ಬಸವಣ್ಣನದ್ದು ಮತ್ತು ಎಲ್ಲ ವಚನಕಾರರದ್ದು ಬಹಳ ಶುದ್ಧವಾದ ಮನಸ್ಸು. ಹೀಗಾಗಿ ವಚನಗಳನ್ನು ಸ್ಪಷ್ಟವಾಗಿ ಅಧ್ಯಯನ ಮಾಡ್ತಕ್ಕಂಥ ಕ್ರಮಗಳು ನಮಗೆ ಬೇಕಾಗಿವೆ. ವಚನಗಳನ್ನು ಶುದ್ಧ ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ, ಭಕ್ತಿಯ ಪರಿಭಾಷೆಯಲ್ಲಿ ನೋಡುವ ಕ್ರಮಗಳು ನಮಗೆ ಬೇಕಾಗಿವೆ. ಇಲ್ಲಿಯವರೆಗಿನ ಚೌಕಟ್ಟುಗಳು ನಮ್ಮ ದಾರಿಯನ್ನು ತಪ್ಪಿಸಿವೆ. ಈ ಬೌದ್ಧವಾದಿ ಚೌಕಟ್ಟು, ಈ ಮಾರ್ಕ್ಸ್ವಾದಿ ಚೌಕಟ್ಟು, ಇವುಗಳಿಂದ ನಾವು ಹೊರಗೆ ಬಂದು ಭಾರತೀಯ ದರ್ಶನಗಳ ಚೌಕಟ್ಟಿನಲ್ಲಿ, ಭಾರತೀಯ ಭಕ್ತಿ ಪರಂಪರೆಯ ಚೌಕಟ್ಟಿನಲ್ಲಿ ಬಸವಣ್ಣನನ್ನು ನೋಡಬೇಕಾಗಿದೆ. ಬಸವಣ್ಣನಾಗಲಿ, ನಮ್ಮ ಋಷಿ ಮುನಿಗಳಾಗಲಿ, ಬಸವಣ್ಣನಾಗಲಿ, ಬುದ್ಧನಾಗಲಿ, ಇವರು ಯಾರೂ ಯಾವುದೇ ಒಂದು ಸಮುದಾಯಕ್ಕೆ ಸೇರಿದವರಲ್ಲ. ಬಸವಣ್ಣ, ಅನೇಕ ಜನರು ಹೇಳ್ತಾರೆ, ಬ್ರಾಹ್ಮಣನಾದ ಬಸವಣ್ಣ ಅದರಿಂದ ಹೊರಗಡೆ ಬಂದು ಒಂದು ಹೊಸ ಜೀವನ ಶೈಲಿಯನ್ನು ಹುಟ್ಟು ಹಾಕಿದ ಅಂತ. ಹಾಗಿದ್ರೆ ಬಸವಣ್ಣ ಒಂದು ಜನಾಂಗಕ್ಕಾಗಿ, ಒಂದು ಸಮುದಾಯಕ್ಕಾಗಿ ಒಂದು ಧರ್ಮವನ್ನು ಸೃಷ್ಟಿಸುವ ಅಗತ್ಯ ಬಸವಣ್ಣನಿಗಿರಲಿಲ್ಲ. ಯಾಕೆಂದರೆ ಬಸವಣ್ಣ ಮನುಷ್ಯರನ್ನು ಪ್ರೀತಿಸಿದವ, ಮನುಷ್ಯರನ್ನು ಉದ್ದೇಶಿಸಿ ಮಾತನಾಡಿದವ, ವಿಶ್ವಕ್ಕೆ ಸೇರಿದವ. ವಿಶ್ವಕ್ಕೆ ಸೇರಿದ ಬಸವಣ್ಣ, ಇಡೀ ದೇಶಕ್ಕೆ ಸೇರಿದ ಬಸವಣ್ಣ ಕೆಲವೇ ಕೆಲವು ಜನರ ಬುದ್ಧಿ, ಕೆಲವೇ ಕೆಲವು ಜನ ಮಠಾಧೀಶರ, ಬುದ್ಧಿವಾದಿಗಳ, ಬುದ್ಧಿವಂತರ ಕೈಗೊಂಬೆಯನ್ನಾಗಿ ಮಾಡುವುದು ಸರಿಯಲ್ಲ. ಹೀಗಾಗಿ ಬಸವಣ್ಣ ಎಲ್ಲರಿಗೂ ಸೇರಿದವನು. ನಾನು ಮಾತನಾಡಬಹುದು, ನೀವು ಮಾತನಾಡಬಹುದು, ಯಾರಾದರೂ ಮಾತನಾಡಬಹುದು. ಆದರೆ ವಚನ ದರ್ಶನ ಕೃತಿಯನ್ನು ಬ್ಯಾನ್ ಮಾಡಬೇಕು ಅಂಥೇಳಿ ಒಂದು ದೊಡ್ಡ ಮೂಮೆಂಟನ್ನು ಕರ್ನಾಟಕದಲ್ಲಿ ಕೆಲವರು ಶುರು ಮಾಡಿದರು. ಅದರ ವಿರುದ್ಧವಾಗಿಯೂ ಕೂಡ ಕೆಲವರು ಪುಸ್ತಕಗಳನ್ನು ತಂದರು. ಇದನ್ನೆಲ್ಲ ಬದಿಗಿಟ್ಟು ನಾವು ವಚನವನ್ನು, ವಚನಕಾರರನ್ನು ಸರಿಯಾದ ನೆಲೆಯಿಂದ ನೋಡಬೇಕಾಗಿದೆ, ಅವರನ್ನು ಸರಿಯಾಗಿ ಗುರುತಿಸಬೇಕಾಗಿದೆ. ಸೊ ಬಸವಣ್ಣ ಭಾರತೀಯ ಭಕ್ತಿ ಪರಂಪರೆಯನ್ನು, ಭಾರತೀಯ ಆಧ್ಯಾತ್ಮಿಕ ಚಿಂತನೆಯನ್ನು, ಭಾರತೀಯ ಮೂಲ ಧರ್ಮವನ್ನು, ಸನಾತನ ಚಿಂತನಾಧಾರೆಯನ್ನು ಒಂದು ಅದನ್ನು ತನ್ನದೇ ಆದ ರೀತಿಯಲ್ಲಿ ವಿಸ್ತರಿಸುವ ಕೆಲಸವನ್ನು ಮಾಡಿದ. ಅದರಲ್ಲಿರ್ತಕ್ಕಂಥ ಕುಂದುಕೊರತೆಗಳ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಿದ.
ಕೆಲವು ಆಚರಣೆಗಳನ್ನು ಕೂಡ ಅವನು ಖಂಡಿಸಿದ. ಹೀಗಾಗಿ ಬಸವಣ್ಣನನ್ನು ನಾವು ಸಮಗ್ರವಾಗಿ ಒಪ್ಪಿಕೊಳ್ಳಬೇಕು ಮತ್ತು ಸ್ವೀಕಾರ ಮಾಡಬೇಕು. ಹಾಗೆ ಮಾಡಬೇಕು ಅಂತಂದರೆ ವಚನ ಸಾಹಿತ್ಯದ ಸಮಗ್ರ ಚರಿತ್ರೆ ನಾವು ನಿರ್ಮಿಸಬೇಕಾಗಿದೆ. ನಮ್ಮಲ್ಲಿ ವಚನ ಸಾಹಿತ್ಯದ, ವಚನ ವಾಂಗ್ಮಯದ ಸರಿಯಾದ ಸಮಗ್ರ ಚರಿತ್ರೆ ಇಲ್ಲ. ಈ ಚರಿತ್ರೆಯನ್ನು ಕಟ್ಟುವ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಈ ಚರಿತ್ರೆಯ ಕಟ್ಟುವ ಕೆಲಸಕ್ಕೆ ವಚನ ದರ್ಶನ ಕೃತಿ ಒಂದು ಪ್ರವೇಶಿಕೆಯನ್ನು ನೀಡಿದೆ, ಒಂದು ಸಣ್ಣ ದಾರಿಯನ್ನು ತೋರಿಸಿದೆ. ಈ ಸಣ್ಣ ದಾರಿಯ ಮೂಲಕ ನಾವು ಒಂದು ರಾಜಮಾರ್ಗವನ್ನು ಕಂಡುಕೊಂಡು ವಿಶ್ವಮಾನ್ಯವಾದ ಬಸವ ತತ್ವಗಳನ್ನು, ವಿಶ್ವಮಾನ್ಯವಾದ ವಚನಗಳನ್ನು, ಯಾವುದೇ ಭಾಷೆಯಲ್ಲಿ ನಮಗೆ ಸಿಗದೇ ಇರತಕ್ಕಂಥ ಅಲ್ಲಮನನ್ನು, ಅಕ್ಕ ಮಹಾದೇವಿಯನ್ನು, ಸಿದ್ದರಾಮನನ್ನು, ಇಂಥ ಅನೇಕ ಜನ ವಚನಕಾರರನ್ನು ನಾವು ಅವರೊಂದಿಗೆ, ಅವರ ಬದುಕಿನೊಂದಿಗೆ, ಅವರ ತತ್ವಗಳೊಂದಿಗೆ, ಅವರ ಮನಸ್ಸಿನೊಂದಿಗೆ ಅನುಸಂಧಾನ ಮಾಡುವುದರ ಮೂಲಕ ನಮ್ಮ ಮುಂದಿನ ಪೀಳಿಗೆಗೆ ಅದ್ಭುತವಾದ ವಚನ, ಆಧುನಿಕ ವಚನ ಚರಿತ್ರೆಯನ್ನು ಕಟ್ಟಿಕೊಡುವ ಕೆಲಸವನ್ನು ನಾವು ಮಾಡಬೇಕು. ಇಂಥ ಒಂದು ಮಹತ್ವದ ಕೆಲಸವನ್ನು ಮಾಡಿದ ಈ ಎಲ್ಲ ಲೇಖಕರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಮತ್ತು ಗೌರವ ಸಂಪಾದಕರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಕೆಲಸ ಇಲ್ಲಿಗೆ ನಿಲ್ಲಬಾರ್ದು, ಮತ್ತೆ ನಮ್ಮ ಸಂಶೋಧನೆ ಮುಂದುವರಿಬೇಕು, ಮತ್ತೆ ನಮ್ಮ ಅಧ್ಯಯನ ಮುಂದುವರಿಬೇಕು ಮತ್ತು ಅನೇಕ ಆಧಾರಗಳನ್ನು ಇಟ್ಟುಕೊಂಡು, ಸಾಕ್ಷಿಗಳನ್ನು ಇಟ್ಟುಕೊಂಡು, ಪುರಾವೆಗಳನ್ನು ಇಟ್ಟುಕೊಂಡು ನಾವು ನಮ್ಮ ಕೆಲಸವನ್ನು ಮಾಡಬೇಕು. ಬಸವಣ್ಣ, ಅಲ್ಲಮ, ಅಕ್ಕ ನಮಗೆ ದಾರಿದೀಪವಾಗಲಿ, ನಮ್ಮ ಮನಸ್ಸನ್ನು ಬೆಳಗಲಿ, ನಮ್ಮ ಮನಸ್ಸನ್ನು ಶುಚಿಗೊಳಿಸಲಿ, ನಮ್ಮ ಮನಸ್ಸನ್ನು ಬೆಳಗಲಿ, ನಮ್ಮ ಮನಸ್ಸಿನಲ್ಲಿ ಒಂದು ಆಧ್ಯಾತ್ಮಿಕ ಬೆಳಕನ್ನು ಮೂಡಿಸಲಿ. ಆ ಮೂಲಕ ನಾವು ನಮ್ಮ ಸಮಾಜವನ್ನು ಕಟ್ಟೋಣ, ನಮ್ಮ ದೇಶವನ್ನು ಕಟ್ಟೋಣ, ನಮ್ಮ ರಾಷ್ಟ್ರವನ್ನು ಕಟ್ಟೋಣ, ಭವ್ಯ ಭಾರತವನ್ನು ಕಟ್ಟೋಣ, ನಮಗಾಗಿ ಭಾರತವನ್ನು ನಿರ್ಮಾಣ ಮಾಡೋಣ, ನಮ್ಮ ಮಕ್ಕಳಿಗಾಗಿ ಮಾಡೋಣ, ನಮ್ಮ ಮುಂದಿನ ಪೀಳಿಗೆಗಾಗಿ ಮಾಡೋಣ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ನಮಸ್ಕಾರ.